ಮಂಡ್ಯದ ಮೈಷುಗರ್ ಕಲ್ಯಾಣ ಮಂಟಪದಲ್ಲಿ ಕ್ರಸೆಂಟ್ ಆಂಗ್ಲ ಮಾಧ್ಯಮ ಶಾಲೆ ಮಂಡ್ಯ ವತಿಯಿಂದ 70ನೇ ಕನ್ನಡ ರಾಜ್ಯೋತ್ಸವ ಆಚರಣೆ ಕಾರ್ಯಕ್ರಮವನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಪಿ.ರವಿಕುಮಾರ್ ಗೌಡರವರು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಮೂಡ ಅಧ್ಯಕ್ಷರಾದ ನಯೀಮ್ ರವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾದ ಸಿ.ಡಿ.ಗಂಗಾಧರ್, ಮಂಡ್ಯ ದಕ್ಷಿಣ ವಲಯ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹದೇವು, ಮಂಡ್ಯ ನಗರಸಭೆ ಸದಸ್ಯರಾದ ಜಬೀವುಲ್ಲಾ ಖಾನ್, ಕ್ರಸೆಂಟ್ ಶಾಲೆ ಆಡಳಿತ ಕಚೇರಿ ಪ್ರಾಂಶುಪಾಲರಾದ ಸಪ್ನಾ ಬೆಂಜಿ, ಕಾರ್ಯದರ್ಶಿಗಳಾದ ನೂರ್ ಜಹಾನ್ ಎನ್.ಕೆ, ಉಪಾಧ್ಯಕ್ಷರಾದ ಹಸೀನಾ ಬಾನು, ಶಾಲಾ ಶಿಕ್ಷಕ ವೃಂದದವರು, ಪೋಷಕರು, ವಿದ್ಯಾರ್ಥಿಗಳು ಸೇರಿದಂತೆ ಇತರರು ಹಾಜರಿದ್ದರು.
2006ರಲ್ಲಿ ದಕ್ಷಿಣ ಶಿಕ್ಷಕ ಕ್ಷೇತ್ರದ ಅಭ್ಯರ್ಥಿಯಾಗಿ ಹಾಗೂ ಒಂದು ಮಂಡ್ಯ ನಗರವನ್ನು ರಾಜ್ಯದಲ್ಲಿ ಮಾದರಿ ನಗರ, ಹೀಗೆ ಇನ್ನೂ ಹಲವಾರು ಯಶಗೌಡ ಗಣಿಗಾರವರು. ಮಂಡ್ಯ ಅಂದು ಜನಸೇವಕ, ಇಂದು ಅದೇ ಜನರು ಆರಿಸಿ ತಂದ ಶಾಸಕ. ಪಕ್ಷಭೇದ ಮರೆತು ಮಂಡ್ಯ ಅಭಿವೃದ್ಧಿ ಮಾಡೋಣ ಎಂದ ನಮ್ಮ ಶಾಸಕರು ಪಿ ರವಿಕುಮಾರ್ ಗೌಡ ಗಣಿಗಾರವರು.
ನವೆಂಬರ್ ಅಂದ್ರೆ ನವೆಂಬರ್ 14 ಅಂದ್ರೆ ಮಕ್ಕಳ ದಿನಾಚರಣೆ. ಈ ನವೆಂಬರ್ ತಿಂಗಳಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಮಾಡಬೇಕು ಅನ್ನೋದು ನಮ್ಮೆಲ್ಲರ ಪ್ರೀತಿಯ ಒಂದು ಪ್ರತೀಕ. ರಾಜ್ಯ ಉದಯವಾದ ಮೇಲೆ, ದೇಶ ಉದಯವಾದ ಮೇಲೆ ಮೊದಲು ನಮಗೆ ದೇಶ, ನಂತರ ರಾಜ್ಯ, ಆಮೇಲೆ ನಮಗೆ ನಮ್ಮ ಮಾತೃಭೂಮಿ. ಈ ಮಾತೃಭೂಮಿ ಇದ್ರೇನೆ ನಾವು ನೀವೆಲ್ಲ ಬದುಕಕ್ಕೆ ಸಾಧ್ಯ. ಕನ್ನಡ ಭಾಷೆ ಉಳಿಬೇಕು. ನಾವು ಯಾವುದು ಮನೆಯಲ್ಲಿ ಯಾವುದೇ ಭಾಷೆ ಇರಲಿ, ಆದರೆ ನಮ್ಮ ಮಾತೃಭಾಷೆ ಕನ್ನಡ ಆಗಿದ್ರೆ, ನಮ್ಮ ನೆಲ ಜಲ ಭಾಷೆ ಉಳಿದ್ರೆ ನಾವೆಲ್ಲ ಈ ರಾಜ್ಯಕ್ಕೆ ಕೊಟ್ಟಂತ ಕೊಡುಗೆ ಆಗ್ತದೆ. ಮಂಡ್ಯದಲ್ಲಿ ಕನ್ನಡ ಉಳಿಸಿ ಅಂತ ಯಾಕೆ ಕೇಳಬೇಕಾಗಿಲ್ಲ? ಯಾಕಂದ್ರೆ ಮಂಡ್ಯದಲ್ಲಿ 100ಕ್ಕೆ 100ರಷ್ಟು ನಾವು ಕನ್ನಡವನ್ನ, ಅದು ಸ್ಪಷ್ಟವಾದ ಕನ್ನಡವನ್ನ ಮಾತಾಡ್ತೀವಿ. ಅದರಿಂದ ಕನ್ನಡದ ಹಿರಿಮೆ ಪ್ರತಿಭೆಯನ್ನ ಶಾಲೆಗಳು ಅವರು ಪ್ರತಿ ವರ್ಷ ಕನ್ನಡ ರಾಜ್ಯೋತ್ಸವವನ್ನು ಮಾಡೋದ್ರ ಮೂಲಕ ಉಳಿಸ್ಕೊಂಡ್ಬಂದಿದೆ. ಅದರಲ್ಲೂ ಕ್ರೆಸೆಂಟ್ ಆಂಗ್ಲ ಮಾಧ್ಯಮ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡುತ್ತಾ ಮಕ್ಕಳಲ್ಲಿ ಕನ್ನಡದ ಜಾಗೃತಿಯನ್ನು ಮೂಡಿಸುವಂತ ಒಳ್ಳೆ ಕೆಲಸವನ್ನು ಮಾಡ್ತಾರೆ. ಆ ಶಾಲೆ ಜೊತೆ ನಾನು ಕೂಡ ಸದಾ ಇರ್ತೀನಿ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಮೆಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಚೆನ್ನಾಗಿ ನಡೀಲಿ. ಪೋಷಕರಿಗೆ ಒಂದು ಕಿವಿ ಮಾತು. ಮೊನ್ನೆ ಅದರಲ್ಲೂ ನಮ್ಮ ಮುಸ್ಲಿಂ ಸಮುದಾಯದವರು ಜಾಸ್ತಿ ಇದೆ. ಒಬ್ಬ ಮುಸ್ಲಿಂ ಮನೆಗೆ ಹೋಗಿದ್ದೆ. ನಿಮ್ಮ ಮಗ ಏನ್ ಮಾಡ್ತಾ ಇದ್ದಾನೆ ಅಂತ ಕೇಳಿದೆ. 10ನೇ ಕ್ಲಾಸ್ ಓದಿದ, ನನ್ನ ಕೆಲಸಕ್ಕೆ ಹಾಕೊಂಡ್ಬಿಟ್ಟೆ. ನಾನು ಹೇಳಿದೆ, ನೀನ್ ಕೆಲಸ ಮಾಡ್ತಾ ಇದ್ದೀನಿ, ನಿನ್ನ ಮಗನೂ ಕೆಲಸಕ್ಕೆ ಹಾಕೊಂಡೆ, ಆದ್ರೆ ಅವನಿಗೆ ಓದ್ ಕೊಟ್ಟಿದ್ರೆ ನೀನು ಆರಾಮಾಗಿರ್ಬೋದಾಗಿತ್ತು, ನಿನ್ನ ಮಗ ದುಡ್ದು ಮಾಡ್ತಾ ಇದ್ದಾನೆ. ಶಿಕ್ಷಣ ಮುಖ್ಯ. ಮಕ್ಕಳನ್ನ ಶಿಕ್ಷಣ ಕೊಡಿಸಿದ್ರೆ ನಿಮ್ಮ ಜೀವನದ ಮಟ್ಟ ಚೆನ್ನಾಗಿರುತ್ತೆ. ಈಗ ತಾತ್ಕಾಲಿಕವಾಗಿ ಕಷ್ಟ ಇದೆ ಅಂತೇಳಿ ಮಕ್ಕಳನ್ನ ಕೆಲಸಕ್ಕೆ ಹಾಕಿದ್ರೆ ನೀವು ಜೀವನ ಪರ್ಯಂತ ಕಷ್ಟಪಡಬೇಕಾಗುತ್ತೆ. ಸ್ವಲ್ಪ ಕಷ್ಟಪಟ್ಟು ಅವ್ರನ್ನ ಓದಿಸಿ.
ಸರ್ಕಾರ ಅವ್ರು ಎಷ್ಟು ಓದ್ತದೋ ಅಲ್ಲಿವರೆಗೂ ಕೂಡ ಫ್ರೀ ಎಜುಕೇಶನ್ ಅನ್ನ ಕೊಡ್ತಾ ಇದೆ. ಅದನ್ನು ಉಪಯೋಗಿಸ್ಕೊಂಡು ಅವ್ರು ಚೆನ್ನಾಗಿ ಓದಿ ಮಕ್ಕಳನ್ನ ವಿದ್ಯಾವಂತರನ್ನ ಮಾಡಿ ಅಂತ ಹೇಳ್ತೀನಿ. ಎಲ್ಲರೂ.